ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಇದು ಅತಿ ಮಹತ್ತರ ಸುದ್ದಿ. ಅದೇನು ಅಂದರೆ, ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಸತ್ಯದರ್ಶನ ಆಗಿದೆ. ನಿನ್ನೆ ಈ ಸತ್ಯದರ್ಶನ ಆಯಿತು. ಹಾಗಿದ್ದರೆ ಈ ಸತ್ಯದರ್ಶನವನ್ನು ಮಾಡಿಸಿದವರು ಯಾರು, ಯಾಕೆ ಇಂತಹ ಕುತೂಹಲಕರ ಅಂಶ ಇದೆ? ಒಂದು ರೀತಿಯಲ್ಲಿ ಬ್ರೇಕಿಂಗ್ ನ್ಯೂಸ್. ನಿನ್ನೆ ನಡೆದರೂ ಕೂಡ, ವರದಿ ಬಂದರೂ ಕೂಡ ಈ ಸತ್ಯದರ್ಶನ ಇದೆಯಲ್ಲ, ಈ ದರ್ಶನ ಅನ್ನುವುದೇ ಹಾಗೆ. ಕೆಲವರಿಗೆ ಎಲ್ಲೆಲ್ಲೋ ದರ್ಶನ ಆಗುತ್ತೆ, ಜ್ಞಾನೋದಯ ಆಗುತ್ತೆ, ಎಲ್ಲ ಆಗ್ತಾ ಹೋಗ್ತವೆ. ಸೊ ಬುದ್ಧನಿಗೆ ಯಾವುದೋ ಮರದ ಕೆಳಗೆ ದರ್ಶನ ಆಯ್ತಂತೆ, ಇನ್ಯಾರಿಗೋ ಇನ್ನೆಲ್ಲೋ ದರ್ಶನ ಆಯಿತು. ಕೆಲವರಿಗೆ ಹಿಮಾಲಯಕ್ಕೆ ಹೋದರೆ ದರ್ಶನ ಆಗುತ್ತೆ, ಕೆಲವರು ಇನ್ನೆಲ್ಲೆಲ್ಲೋ ದರ್ಶನಗಳಾಗ್ತವೆ, ನಮಗೆಲ್ಲ ಇನ್ನೆಲ್ಲೆಲ್ಲೋ ದರ್ಶನಗಳಾಗ್ತವೆ. ಆದರೆ ವೀರೇಂದ್ರ ಹೆಗ್ಗಡೆಯವರಿಗಾದ ಈ ದರ್ಶನ ಭಾಳ ಮಹತ್ವದ್ದು, ಅದು ಸತ್ಯ ದರ್ಶನ. ಸೊ ಈ ಸತ್ಯದರ್ಶನದ ಬಗ್ಗೆ ನಾನು ನಿಮ್ಮ ಜೊತೆ ಮಾತನಾಡಬೇಕು. ಅವರಿಗೆ ಈ ಸತ್ಯದರ್ಶನ ಆಗುವಾಗ ಅವರ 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 ಸತತ ಸಭೆಗಳ ಎರಡನೇ ಸಭೆ ನಡೀತು, ಅಲ್ಲೇ ಅವ್ರಿಗೆ ಸತ್ಯದರ್ಶನ ಆದದ್ದು ಅಂತ. It was just like a running commentary. ಅವರು ಮೊದಲು ಆಡಿರುವ ಮಾತಿನ ಬಗ್ಗೆ ನಾನು ವಿಶ್ಲೇಷಣೆ ಮಾಡಿದ್ದೆ. ಇದು ನಿನ್ನೆ ನಡೆದದ್ದು. ಅವರಿಗೆ ಈ ಸತ್ಯದರ್ಶನ ಆಗುವಾಗ ಅವರ ಅಕ್ಕಪಕ್ಕದಲ್ಲಿ ಅವರ ಕುಟುಂಬದ ಎಲ್ಲ ಸದಸ್ಯರು ಇದ್ದರು. ಗೌರವಾನ್ವಿತ ಹರ್ಷೇಂದ್ರ ಹೆಗ್ಗಡೆಯವರಿದ್ದರು, ಸುರೇಂದ್ರ ಹೆಗ್ಗಡೆ ಇದ್ದರು, ಸೊ ವೀರೇಂದ್ರ ಹೆಗ್ಗಡೆಯವರ ಶ್ರೀಮತಿಯವರಿದ್ದರು, ಹರ್ಷೇಂದ್ರ ಹೆಗ್ಗಡೆಯವರ ಶ್ರೀಮತಿಯವರಿದ್ದರು. ಹಾಗೆಯೇ ಅವರಿಗೆ ಅತ್ಯಾಪ್ತರಾಗಿರುವ ಆಳ್ವಾಸ್ ಇನ್ಸ್ ಇದೇನಿದೆ ಎಜುಕೇಷನಿಸ್ಟು, ಅದರದ you see that Mohan Alva ಅವರಿದ್ದರು. ಸೊ ಇಡೀ ಅವರ ಯು ಸಿ ಅವರ ಇಡೀ ಕುಟುಂಬ ವರ್ಗ ಇತ್ತು ಅಂತ. ಅವರಿಗೆ ಸತ್ಯದರ್ಶನ ಆಗಿತ್ತು ಕುಟುಂಬ ವರ್ಗದ ನಡುವೆ. ಯೂಸ್ವಲಿ ಸತ್ಯದರ್ಶನ ಆಗಬೇಕಾದ್ರೆ ನಾವು ಎಲ್ಲವನ್ನ ತೊರೆದು ಹೋಗ್ತೀವಿ. ಭಾರತೀಯ ಪರಂಪರೆ ಪ್ರಕಾರ ನಮ್ಮ ಸತ್ಯದರ್ಶನ ಆಗಬೇಕಾದ್ರೆ ಕುಟುಂಬವನ್ನು ಬಿಟ್ಟು ಹೋಗ್ಬೇಕಂತೆ. ಕೆಲವರಿಗೆ ಸತ್ಯದರ್ಶನ ಹಿಮಾಲಯಕ್ಕೆ ಹೋಗ್ತಾರೆ, ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾರೆ, ಇನ್ನೆಲ್ಲೋ ಹೋಗ್ತಾರೆ, ಎಲ್ಲವನ್ನು ಬಿಟ್ಟು ಹೋದಾಗ ಸತ್ಯದರ್ಶನ ಆಗುತ್ತೆ. ಆದರೆ ವೀರೇಂದ್ರ ಹೆಗ್ಗಡೆಗೆ ತಮ್ಮ ಕುಟುಂಬದ ಸದಸ್ಯರ ನಡುವೆ ಈ ಒಂದು ಸತ್ಯದರ್ಶನ ಆದದ್ದು. ಹಾಗಿದ್ರೆ ಅವರಿಗೆ ಸತ್ಯದರ್ಶನ ಮಾಡಿಸಿದವರು ಯಾರು? S I T, Pranav Mohanty ಅನ್ನುವ ಪ್ರಾಮಾಣಿಕ ಅಧಿಕಾರಿಯ ನೇತೃತ್ವದ ಎಸ್ ಐ ಟಿ ಅವರಿಗೆ ಸತ್ಯದ ದರ್ಶನ ಮಾಡಿಸ್ತೆ, ಅಥವಾ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರಿಗೆ ಸತ್ಯದ ದರ್ಶನ ಮಾಡಿಸಿದ್ರೆ, ಅಥವಾ ಉಪಮುಖ್ಯಮಂತ್ರಿಗಳು ಅವರಿಗೆ ಸತ್ಯದ ದರ್ಶನ ಮಾಡಿಸಿದ್ರೆ, ಅಥವಾ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸತ್ಯದರ್ಶನ ಮಾಡಿಸಿದ್ರೆ, ಯಾರು ಸತ್ಯದರ್ಶನ ಮಾಡಿಸಿದವರು? ಸೊ ಇವರಿಗೆ ಸತ್ಯದರ್ಶನ ಮಾಡಿಸಿದ ಯು ಸಿ ಹರಿಶ್ಚಂದ್ರನ ವಂಶಜರು ಯಾರಿರ್ಬೋದು? ಇದೆಲ್ಲ ಕುತೂಹಲ ನನಗೆ ಇದೆ. ಸೊ ಅದನ್ನ ಹೇಳಬೇಕಾದ್ರೆ ಫಸ್ಟ್ ಅವರು ಸತ್ಯದರ್ಶನದ ಕಾರ್ಯಕ್ರಮದ ಏನಾಯಿತು ಏನು ಅನ್ನೋದು ನಿಮಗೆ ಹೇಳಲೇಬೇಕು. ಸೊ ಅವರು ಆಡಿರುವ ಮಾತು ಏನಿದೆ, ಅವರು ನಿನ್ನೆ ನಡೆದಂಥ ಒಂದು ಸಭೆಯಲ್ಲಿ ಧರ್ಮಸ್ಥಳದ ಗ್ರಾಮಗಳ ಯಾರು ಮುಖ್ಯಸ್ಥರು, ಗ್ರಾಮ ಗ್ರಾಮದಿಂದ ಬಂದವರು ಗ್ರಾಮಸ್ಥರು ಅಂತಾನೆ ಅವರೆಲ್ಲ ಪಾಲ್ಗೊಂಡಿದ್ದರು. ಸೊ ಅವರ ಎದುರಿಗೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಸತ್ಯದರ್ಶನ ಆಯಿತು. ಸೊ ಆದ್ದರಿಂದ ಅವರು ಸತ್ಯದರ್ಶನ ಆದ ತಕ್ಷಣ ತಮಗೆ ಯಾವ ದರ್ಶನ ಆಯಿತು ಅನ್ನುವುದನ್ನು ಕೂಡ ಅವರು ಸಿ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಸೊ ಮೊದಲನೇ ದರ್ಶನ ಆದದ್ದು ಈ ಧರ್ಮಸ್ಥಳದ ಪ್ರಕರಣ ಏನಿದೆಯಲ್ಲ, ಸಂಚುಕೋರರ ಕುತಂತ್ರ ಬಹಿರಂಗ ಅನ್ನೋ ಮೊದಲ ಅವರಿಗಾದಂತಹ ಒಂದು ಜ್ಞಾನೋದಯ ಸತ್ಯ ದರ್ಶನ. ಇದು ಸಂಚುಕೋರರ ಕುತಂತ್ರ ಅನ್ನುವುದು ಅವರಿಗೆ ಅರ್ಥ ಆಯಿತು. ಸೊ ಅದಾದಮೇಲೆ ಅವರು ಎಸ್ ಐ ಟಿ ರಚಿಸಿದ್ದಕ್ಕಾಗಿ ರಾಜ್ಯ ಸರ್ಕಾರವನ್ನು ರಾಜ್ಯ ಸರ್ಕಾರಕ್ಕೆ ಅವರು ಧನ್ಯವಾದ ಧನ್ಯವಾದವನ್ನು ಅರ್ಪಿಸಿದ್ರು. ಸೊ ಅವರು ಅದನ್ನು ಹಾಗೆ ನೋಡಿದರೆ ಎಸ್ ಐ ಟಿ ರಚಿಸಿದಾಗಲೇ ಅವರಿಗೆ ಈ ಸತ್ಯದರ್ಶನ ಆಗುವುದಕ್ಕೆ ಪ್ರಾರಂಭ ಆಗಿತ್ತು. ಆವಾಗಲೇ ಅವ್ರಿಗೆ ಮಾಹಿತಿ ಸಿಕ್ಕಿತ್ತು. ಅಂದರೆ ನಮಗೆಲ್ಲ ಜ್ಞಾನೋದಯ ಆಗಬೇಕಾದ್ರೆ ಜ್ಞಾನೋದಯ ಆಗೋದು ಜ್ಞಾನೋದಯ ಆಗೋದಕ್ಕಿಂತ ಮೊದಲೇ ಆ ಸೂಚನೆಗಳು ಬರ್ತಾ ಇರ್ತವೆ. ಇವು ಹೀಗೆ ಆಗುತ್ತೆ ಅನ್ನೋ ಸೂಚನೆ ಬರುತ್ತೆ. ಅದ್ರ ಜೊತೆಗೆ ಯಾರು ಸಿ ನೇರವಾಗಿ ದೇವರ ಜೊತೆ ಸಂಪರ್ಕ ಇರುತ್ತೆ ನೋಡಿ, ಅವರಿಗೆ ಈ ಸಿಕ್ಸ್ ಸೆನ್ಸ್ ಅನ್ನೋದಿರುತ್ತೆ, ಸಿಕ್ಸ್ ಸೆನ್ಸ್ ಇರುತ್ತೆ. ಅವರು ಆ ದೇವರಲ್ಲಿಂದ ಸೂಚನೆ ಕೊಡ್ತಾ ಇರ್ತಾರೆ, ಹೀಗೀಗಾಗುತ್ತೆ. ದೇವ್ರಿಗೆ it's God is always see like that. So ಅಂಥ ಸೂಚನೆ ಅವರಿಗೆ ಮೊದಲೇ ಬಂದಿರೋದ್ರಿಂದ ಅವರು you see S I T ರಚನೆ ಆದ ತಕ್ಷಣ ಅವರು ಯು ಸಿ that ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು, ಸತ್ಯ ಹೊರಗೆ ಬರುತ್ತೆ ಅಂತ. ಈಗ ಅವ್ರ ಪ್ರಕಾರ ಸತ್ಯ ಹೊರಗೆ ಬಂದಿದೆ ಅಂತ ಅವ್ರು ಹೇಳೋದು. ಎಸ್ ಐ ಟಿ ರಚನೆ ಆಗದಿದ್ದರೆ ಸತ್ಯ ಹೊರಗೆ ಬರ್ತಿರಲಿಲ್ಲ. ಅದರ ಅರ್ಥ ಎಸ್ ಐ ಟಿ ರಚನೆಯಾಗಿ ಸತ್ಯ ಹೊರಗೆ ಬಂದಿದೆ, ಸತ್ಯ ಹೊರಗೆ ಬಂದಿದೆ ಅನ್ನುವ ಅವರಿಗೆ ಸತ್ಯ ದರ್ಶನ ಆಗಿದೆ ಅಂತ. ಭಾಳ ಇಂಟ್ರೆಸ್ಟಿಂಗ್ ಆದ್ದು ಇದು. ಅದರ ಜೊತೆಗೆ ಅವರು ಅದೇ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಅವರು ಇದು ಏನು ಮಾಡಿದ್ದಾರೆ ಅಂದರೆ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿದ್ದಾರೆ. ತಮಗೆ ಸತ್ಯದರ್ಶನ ಮಾಡಿದಂಥ ರಾಜ್ಯ ಕಾಂಗ್ರೆಸ್ ಸರ್ಕಾರ, ತಮಗೆ ಸತ್ಯದರ್ಶನ ಮಾಡಿಸಿದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ತಮಗೆ ಸತ್ಯದರ್ಶನ ಮಾಡಿಸಿದಂಥ ಉಪಮುಖ್ಯಮಂತ್ರಿಗಳು, ತಮಗೆ ಸತ್ಯದರ್ಶನ ಮಾಡಿಸಿದಂಥ ಗೃಹ ಸಚಿವರು, ಈ ಸತ್ಯದರ್ಶನದ ದಾರಿಯಲ್ಲಿ ಸಾಗುವಾಗ ಅವರೇನು ಕೆಲವು ಗಣಗಳು ಅಂತಿದ್ರಲ್ವ, ಕಾಗೆ ಗೀಗೆ ಯು ಸಿ ಗಿಳಿ ಕಾಗೆ ಇಂಥ ಈ ಸಿ ಗಣಗಳೇನಿವೆ ಅದಕ್ಕೂ ಕೂಡ ಅವರು ಕೃತಜ್ಞತೆ ಸಲ್ಲಿಸಿದ್ದಾರೆ ಅಂತ. ಸೊ ಅವರಲ್ಲಿ ಧರ್ಮಸ್ಥಳದ ಅಮೃತವರ್ಷಿಣಿ ಸಭಾಂಗಣದಲ್ಲಿ ಈ ಕಾರ್ಯಕ್ರಮವನ್ನು, ಈ ಸತ್ಯದರ್ಶನದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಆದ್ದರಿಂದ ಅವರಿಗೆ ಸತ್ಯದರ್ಶನ ಆಗಿದ್ದು ಯಾವುದೇ ಮರದ ಕೆಳಗಲ್ಲ, ಬುದ್ಧನಿಗೆ ಮರದ ಕೆಳಗಾಗಿತ್ತಲ್ವ, ಯಾವುದೋ ಒಂದು ಮರದ ಕೆಳಗಲ್ಲ, ಅದಲ್ಲ ಅಲ್ಲ, ಅವರಿಗೆ ಅವರೇ ನಿರ್ಮಿಸಿದಂತಹ ಅಮೃತ ವರ್ಷಿಣಿ ಸಭಾಂಗಣದಲ್ಲಿ ಅವರಿಗೆ ಸತ್ಯದ ದರ್ಶನ ಆಯಿತು. ಸೊ ಅಮೃತ ವರ್ ಆದರೆ ಯೂಸ್ವಲಿ ಮೊದಲೆಲ್ಲ ಯಾರಿಗೆ ಸತ್ಯದರ್ಶನ ಜ್ಞಾನೋದಯ ಆಯಿತು ಅವರೇ ನಿರ್ಮಿಸಿದಲ್ಲಾಗಿಲ್ಲ, ಆದರೆ ಇವರಿಗೆ ಅವರೇ ನಿರ್ಮಿಸಿದಂಥ ಇದಾಯಿತು. ಅದರಲ್ಲಿ ನಿಮ್ಗೆ ಹೇಳಿದೆ ಯಾರ್ಯಾರು ಹೇಮತೆ ಅವ್ರ ಶ್ರೀಮತಿಯವರು ಇದ್ದರು. ಯೂಸ್ವಲಿ ಸತ್ಯದರ್ಶನ ಆಗದ ಪಕ್ಕದಲ್ಲಿ ಶ್ರೀಮತಿಯವ್ರನ್ನ ಇಟ್ಕೊಂಡಿರಲ್ಲ. ಸೊ ಹೆಂಡತಿ ಇಟ್ಕೊಂಡಾಗ ಸತ್ಯದರ್ಶನ ಯೂಸ್ವಲಿ ಆಗಲ್ಲ. ಆದರೂ ಇವರು ಯು ಸಿ ಹೆಂಡತಿ ತಮ್ಮ ಸಹೋದರರ ನಡುವೆ ಅವರು ಸತ್ಯದರ್ಶನವನ್ನು ಇದಾಯಿತು. ಅದಾದಮೇಲೆ ಅವ್ರು ಏನು ಮಾತನಾಡಿದ್ರು ಅನ್ನೋದು ಕುತೂಹಲಕರವಾದದ್ದು. ಅವರು ಹೇಳಿದ್ರು, ಶ್ರೀ ಧರ್ಮಸ್ಥಳ ಪ್ರಕರಣದಲ್ಲಿ ವಿಶೇಷ ತನಿಖಾ ತಂಡ ರಚಿಸಿದ್ದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದವನ್ನು ಹೇಳ್ತೇನೆ. ಅಂದರೆ ಅವರ ಪ್ರಕಾರ ಎಸ್ ಐ ಟಿ ಕೆಲಸ ಸಂಪೂರ್ಣವಾಗಿ ಮುಗಿದಿದೆ. ಈ ಹಿಂದೆ ಅವರು ಮಾತನಾಡಿದಾಗಲೂ ಇದೇ ಅರ್ಥದಲ್ಲಿ ಹೇಳಿದರು. ಆವಾಗಲೇ ಅವ್ರಿಗೆ ಗೊತ್ತಿತ್ತು ಸತ್ಯದರ್ಶನ ಆಗಿತ್ತು. ಈ ಸತ್ಯದರ್ಶನದ ಮುಂದುವರೆದ ಸತ್ಯದರ್ಶನ ಇದು. ಸೊ ಆದ್ದರಿಂದ ಅವರು ಸರ್ಕಾರಕ್ಕೆ ಧನ್ಯವಾದವನ್ನು ಹೇಳಿದರು. ಓ, ಇದರಿಂದ ಸತ್ಯ ಹೊರಗೆ ಬರ್ತಾ ಇದೆ ಅಂತನೂ ಅಂದರು. ಈ ಸತ್ಯ ಏನಿದೆ, ಸತ್ಯದರ್ಶನ ತಮಗೂ ಅವ್ರಿಗೆ ಸತ್ಯದರ್ಶನ ಆಗಿದೆ, ಸಾರ್ವಜನಿಕರಿಗೆ ನಮಗೇನು ಸತ್ಯದರ್ಶನ ಆಗಿಲ್ಲ. ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ ಎಸ್ ಐ ಟಿ ಇನ್ನೂ ಪ್ರಾಮಾಣಿಕವಾಗಿ ತನಿಖೆ ಮಾಡ್ಬೋದು, ಯಾಕಂದರೆ ಪ್ರಣವ್ ಮೊಹಂತಿಯವರಿದ್ದಾರೆ, ಆದ್ದರಿಂದ ಸತ್ಯ ಹೊರಗೆ ಬರಬಹುದು ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಹೆಗ್ಗಡೆಯವರಿಗೆ ಸತ್ಯದರ್ಶನ ಆಗಿರುವುದರಿಂದ ಅವರು ಎಸ್ ಅದು ಎಸ್ ಐ ಟಿಗೂ ಕೂಡ ಅವರು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಅದರ ನಡುವೆ ಸತ್ಯದರ್ಶನ ಆಗಿದ ಮೇಲೆ ಅವರು ಏನು ಮಾಡ್ತಿದ್ದಾರೆ ಅದನ್ನೂ ಹೇಳಿದ್ದಾರೆ. ಅವರು ಸತ್ಯದರ್ಶನ ಆದಮೇಲೆ ನಾನು ಹಲವಾರು ಪುಸ್ತಕ ಓದ್ತಿದ್ದೀನಿ ಅಂತಲೂ ಹೇಳಿದ್ದಾರೆ. ಸೇವೆ ಮತ್ತು ಧರ್ಮ ತಮ್ಮ ಆದ್ಯತೆ ಅನ್ನೋದು ಹೇಳಿದ್ದಾರೆ. ಸೊ ಆದರೆ ಆ ಸೇವೆ ಯಾವುದು, ಧರ್ಮ ಯಾವುದು, ಇದು ಸ್ವಲ್ಪ ಜಿಜ್ಞಾಸೆಗೆ ಒಳಪಡುವಂಥದ್ದು. ಯಾಕೆಂದರೆ ಧರ್ಮ ಅನ್ನೋದಿದೆಯಲ್ಲ, ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಧರ್ಮ ಅನ್ನುವ ಶಬ್ದದ ಮೂಲ ಸಂಸ್ಕೃತಿನ ದೃ ಅನ್ನುವ ಧಾತು. ದೃ ಅನ್ನುವ ಧಾತುವಿನಿಂದ ಧರ್ಮ ಅನ್ನೋದು ಬಂದಿದೆ. ಸೊ ಧರ್ಮ ಅನ್ನುವುದು ಬದುಕನ್ನು ಎತ್ತರಿಸುವಂಥ, ಬದುಕನ್ನು ಅವರು ಇನ್ನು ಎತ್ತರಿಸುವ ಕೆಲಸವನ್ನು ಮಾಡ್ತಾರೆ. ಆಗಲೇ ಈಗಾಗಲೇ ಬದುಕು ಕುಸಿದು ಹೋದವ್ರದ್ದು ಇದೆಯಲ್ಲ, ಅದಕ್ಕೆ ಕೆಲವರ ಬದುಕುಗಳು ಯು ಸಿ that ಮಣ್ಣಿನ ಅಡಿ ಸಮಾಧಿಯಾಗಿ ಹೋಗ್ಬಿಡ್ತಲ್ಲ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಅವರು ಧರ್ಮವನ್ನು ಎತ್ತರಿಸುವ ಕೆಲಸವನ್ನು ಮಾಡ್ತಾರೆ ಅನ್ನೋದು ಇಲ್ಲಿ ಮುಖ್ಯವಾದ್ದು. ಅದ್ರ ಜೊತೆಗೆ ಇನ್ನೊಂದು ಹೇಳಿದ್ದಾರೆ, ಅವರು ನಿಸ್ವಾರ್ಥ ಸೇವೆ ಮಾಡುವುದರಿಂದಲೇ ಅವರ ಆರೋಗ್ಯ ಚೆನ್ನಾಗಿದೆ. ಅವರ ಆರೋಗ್ಯದ ಗುಟ್ಟು ಯಾವುದು ಅಂದರೆ ನಿಸ್ವಾರ್ಥ ಸೇವೆ. ಅವರು ನಿಸ್ವಾರ್ಥ ಸೇವೆಯನ್ನು ಮಾಡ್ತಿದ್ದಾರೆ. ಆದರೆ ಆ ನಿಸ್ವಾರ್ಥ ಸೇವೆಯ ಪಟ್ಟಿಯನ್ನು ಹೆಗ್ಗಡೆಯವರು ನೀಡಿಲ್ಲ. ಸೊ ಹೆಗ್ಗಡೆಯವರು ಕೊಡದಿದ್ರೂ ಕೂಡ ಹೆಗ್ಗಡೆಯವರ ಸಹೋದರರಾದಂಥ ಹರ್ಷೇಂದ್ರ ಹೆಗ್ಗಡೆಯವರ ನಿಸ್ವಾರ್ಥ ಸೇವೆಯ ಉದ್ದನೆಯ ಪಟ್ಟಿ ಇದೆ. ಅವರು ಮೊದಲಿಂದ ನಿಸ್ವಾರ್ಥ ಸೇವೆಯನ್ನು ಮಾಡ್ತಾಯಿದ್ರಂತೆ. ನನಗೆ ಭಾಳ ಜನ ಹೇಳಿದರು, ಸುರೇಂದ್ರ ಹೆಗ್ಗಡೆಯವರು ಹಾಗೆಯೇ ಹರ್ಷೇಂದ್ರ ಹೆಗ್ಗಡೆಯವರಿದ್ದಾರೆ. ಅವರು ಎಲ್ಲಿಂದ ಅಂದರೆ ಪುತ್ತೂರಿನ ವಿಸಿದಟ್ಟಲ್ಲಿ ವಿವೇಕಾನಂದ ಕಾಲೇಜ್ ಅಂತಿದೆ. ಆ ಕಾಲೇಜಿಗೆ ಹೋದಾಗಲೇ ಇವರು ನಡೆಸ್ತಾ ಇದ್ದಂಥ ನಿಸ್ವಾರ್ಥ ಸೇವೆಯ ಒಂದು ಉದ್ದನೆಯ ಪಟ್ಟಿ ಇದೆ. ಯಾವ್ಯಾವ ರೀತಿ ನಿಸ್ವಾರ್ಥ ಸೇವೆ ಮಾಡಿದ್ರು, ಯಾರ್ಯಾರ ಜೊತೆ ನಿಸ್ವಾರ್ಥ ಸೇವೆಯನ್ನು ನಡೆಸಿದ್ರು, ಎಸ್ಪೆಷಲಿ ಇವರು ಸುರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಹೆಗ್ಗಡೆ ಅವರು. ಸೊ ಆದ್ದರಿಂದ ಅವರ ನಿಸ್ವಾರ್ಥ ಸೇವೆ ಏನಿದೆ, ಅವರು ಕಾಲೇಜಿಗೆ ಹೋಗಬೇಕಾದ್ರೆ ಪುತ್ತೂರಿನ ವಿವೇಕಾನಂದ ಕಾಲೇಜ್ ಏನಿದೆ, ಭಾಳ ಪ್ರಸಿದ್ಧ ಕಾಲೇಜು ಅದು. ಆ ವಿವೇಕಾನಂದ ಕಾಲೇಜಿನ ದಿನಗಳಲ್ಲೇ ಅವರ ನಿಸ್ವಾರ್ಥ ಸೇವೆ ಪ್ರಾರಂಭ ಆಗಿತ್ತು ಅಂತ. ಸೊ ಹೆಗ್ಗಡೆಯವರ ನಿಸ್ವಾರ್ಥ ಸೇವೆ ಯಾವಾಗ ಪ್ರಾರಂಭ ಆಯಿತು ನನಗೆ ಗೊತ್ತಿಲ್ಲ, ಆದರೆ ಅವ್ರ ನಿಸ್ವಾರ್ಥ ಸೇವೆ ಪ್ರಾರಂಭ ಆದ್ದರಿಂದಲೇ ಅವರ ಆರೋಗ್ಯ ಚೆನ್ನಾಗಿದೆ. ಹಾಗೆಯೇ ಹರ್ಷೇಂದ್ರ ಹೆಗ್ಗಡೆಯವರ ಆರೋಗ್ಯ ಸರಿ ಇಲ್ಲ ಅಂತ ಹೇಳಲಾಗ್ತಿತ್ತು. ಈಗಲ್ಲ, ಅದು ಮೊದಲೇನೋ ಸರಿ ಇರಲಿಲ್ಲ ಅಂತ ಎಲ್ಲೋ ವಿದೇಶಕ್ಕೆ ಹೋಗಿ ಆದರೆ ಆದರೂ ಅವ್ರು ನಿಸ್ವಾರ್ಥ ಸೇವೆ ಮಾಡೋರು. ಆದ್ದರಿಂದ ಆರೋಗ್ಯ ಠಕ್ ಅಂತ ಪವಾಡದ ರೀತಿಯಲ್ಲಿ ಸರಿಯಾಯ್ತು. ನಿಸ್ವ ಇವರೆಲ್ಲ ನಿಸ್ವಾರ್ಥ ಸೇವಕರು, ಅವ್ರಿಗೆ ಸ್ವಾರ್ಥ ಅನ್ನೋದಿಲ್ವೇ ಇಲ್ಲ, ನೋ ಸ್ವಾರ್ಥ. ಅವರು ನಿಸ್ವಾರ್ಥ ಸೇವೆಯನ್ನು ಸಮಾಜಕ್ಕಾಗಿ ಮಾಡ್ತಾರೆ. ಆದ್ದರಿಂದ ಯು ಸಿ that ಅವರಿಗೆ ನಿಸ್ವಾರ್ಥ ಸೇವೆಯಿಂದ ಆರೋಗ್ಯ ಚೆನ್ನಾಗಿದೆ ಅಂತ. ಸೊ ಅವರು ಮತ್ತು ಹೇಳಿದ್ರು, ತಮ್ಮ ಎಲ್ಲ ಕಾರ್ಯಕ್ರಮಗಳೇನಿದೆ ಅದನ್ನು ನೀವೆಲ್ಲ ಗಮನಿಸಿದ್ದೀರಿ. ಅಲ್ಲಿ ಸೇರಿದ್ರಲ್ಲ ಗ್ರಾಮಸ್ಥರು, ಅವರು ಅವ್ರ ಎದುರು ಹೇಳಿದ್ದು, ನಾವು ಇಲ್ಲಿ ನಿಮಿತ್ತ ಮಾತ್ರ. ಮೊದಲಿಂದ ಹೇಳ್ತಾರೆ, ನಾನು ನಿಮಿತ್ತ ಮಾತ್ರ ಅಂದರೆ ನಾನು ಒಂಥರ ಪದ್ಮಪತ್ರ ಮೇಲಿನ ಜಲಬಿಂದು ಅಂತಾರೆ, ಗೊತ್ತಲ್ಲ, ಪದ್ಮಪತ್ರದ ಮೇಲಿನ ಜನ ಅಂತ. ಪದ್ಮಪತ್ರ ಅಂದರೆ ಯಾವ ಎಲೆ ಗೊತ್ತಲ್ಲ, ತಾವರೆ ಎಲೆ. ಅದ್ರ ಮೇಲೆ ನೀರು ಹನಿ ಬಿದ್ದರೆ ಆ ನೀರು ಹನಿ ಅದ್ರ ಮೇಲೆ ನಿಂತ್ಕೊಳ್ಳಲ್ಲ, ಜಾರ ಹೋಗ್ಬಿಡುತ್ತೆ. ಸೊ ಅವರು ಹಾಗೇನೆ ಪದ್ಮಪತ್ರದ ಮೇಲಿನ ಜಲಬಿಂದು ಅಂತ ಇದ್ದಾರೆ. ಯಾವುದೇ ಬೀಳಲಿ, ನೀರು ಬೀಳಲಿ, ಆರೋಪ ಬೀಳಲಿ, ಎಲ್ಲ ಹಾಗೇನೆ ಜಾರಿ ಹೋಗ್ಬಿಡುತ್ತೆ. ಅದರಿಂದ ಯಾಕಂದರೆ ಅವ್ರು ನಿಸ್ ಅವರೊಂಥರ ಅವರ ಅವರ ಸೇವೆ ಇದೆಯಲ್ಲ ಆದ್ದರಿಂದ. ಮತ್ತು ಅವರು ಯು ಸಿ that ಯಾವುದಕ್ಕೂ ಕೂಡ ತಟ್ಟಿಸಿಕೊಳ್ಳುವುದಿಲ್ಲ ಅಂತ, ಯಾವುದೂ ತಾಗಲ್ಲ ಅವರಿಗೆ. ಈ ದ ದೈವಾಂಶ ಸಂಭೂತರಿಗೆ ಹಾಗೆ ಎಲ್ಲವನ್ನ ದೇವ್ರಿಗೆ ಬಿಟ್ಬಿಡ್ತಾರೆ ಅವರು. ನಮ್ಮಂಥ ಹುಲುಮಾನವರು ದೇವ್ರಿಗೆ ಬಿಡಲ್ಲ. ನಾವು ಮನುಷ್ಯರು, ಮನುಷ್ಯ ಸಂಬಂಧಗಳು ನಮ್ಗೆ ಭಾಳ ಮುಖ್ಯ ಅಲ್ವಾ, ಯಾರಿಗೂ ಅನ್ಯಾಯ ಮಾಡಬಾರ್ದು ಅಂದ್ಕೋತೀವಿ. ಆದರೆ ನೇರವಾಗಿ ದೇವ್ರ ಜೊತೆ ಕನೆಕ್ಟ್ ಇರೋರಿಗೆ ಏನು ಪ್ರಾಬ್ಲಮ್ ಇಲ್ಲ ಅವರಿಗೆ. ಸೊ ಅವರು ಅದನ್ನು ಕೂಡ ಹೇಳಿದ್ದಾರೆ, ನಾವಿಲ್ಲಿ ನಿಮಿತ್ತ ಮಾತ್ರ ಅಂತ. ಆದ್ದರಿಂದ ಅವರು ಯಾವುದಾದಕ್ಕೆ ನಿಮಿತ್ತ ಮಾತ್ರ ಅಂದರೆ, ಅಲ್ಲಿ ಧರ್ಮಸ್ಥಳದಲ್ಲಿ ನಡೆದಂತಹ ಎಲ್ಲ ಆರೋಪ ಘಟನೆಗಳಿವೆ, ಆರೋಪಗಳೇನಿದೆ ಹೆಣ್ಮಕ್ಳ ಸ ಅದಕ್ಕೆ ಅವ್ರಿಗೆ ಸಂಬಂಧ ಇಲ್ಲ ಅವರಿಗೆ, ಯಾಕಂದರೆ ಅವರು ನಿಮಿತ್ತ ಮಾತ್ರ. ಸೊ ಎಲ್ಲ ಅವ್ರಿಗೆ ಮೇಲಿನವ್ರಿಗೆ ಬಿಟ್ಟಿದ್ದು, ಮಂಜುನಾಥನಿಗೆ, ಅಣ್ಣಪ್ಪ ದೇವರಿಗೆ ಬಿಟ್ಟಿರುವುದರಿಂದ ಇವರು ನಿಮಿತ್ತ ಮಾತ್ರ. ಮತ್ತು ಇವರು ಇಡೀ ಪದ್ಮಪತ್ರದ ಮೇಲಿನ ಜಲಬಿಂದುವಿನಂತೆ ಬದುಕೋದ್ರಿಂದ ಅವರಿಗೆ ಯಾವುದು ಅಂಟಲ್ಲ, ಅವರಿಗೆ ಅವರಿಗೆ ಹೋಗ್ತಾ ಇದೆ. ಅದನ್ನು ಕೂಡ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅದರ ಜೊತೆಗೆ ಅವರು ಇನ್ನೂ ಹೇಳ್ತಾರೆ, ತಾವು ಏನು ಸಂಬಂಧಪಟ್ಟ ಇಲಾಖೆಯವರು ಕೆಲವರು ಪ್ರೀತಿಯಲ್ಲಿ ಟೀಕೆ ಮಾಡಿದರು ನೋಡಿ, ಎಲ್ಲ ಕನ್ಕ್ಲೂಷನ್ನಿಗೆ ಬಂದಿದ್ದಾರೆ ಅವರು. ಅವ್ರಿಗೆ ಮಾಡಿರುವ ಟೀಕೆ ಎಲ್ಲ ಪ್ರೀತಿಯಲ್ಲಿ ಮಾಡಿದ್ದು ಅಂತ. ನಾ I am thankful to family, ಯಾಕಂದರೆ ನಾನು ಕೂಡ ಪ್ರೀತಿಯಲ್ಲೇ ಟೀಕೆ ಮಾಡಿದ್ದೇನೆ, ನಾನು ದ್ವೇಷದಲ್ಲಿ ಟೀಕೆ ಮಾಡಿಲ್ಲ. ಆದ್ದರಿಂದ ಅವರು ಒಂದು ರೀತಿ ನನಗೂ ಕೃತಜ್ಞತೆ ಹೇಳ್ದಂಗೆ ಕಾಣುತ್ತೆ. ಅವರು ಎಲ್ಲರೂ ಪ್ರೀತಿಯಿಂದ ಇದೆಲ್ಲ ಏನು ಗೊತ್ತಾ, ಕನ್ಕ್ಲೂಷನ್ ಅಂತ ಎಲ್ಲವನ್ನು ಮುಗಿಸುವ ಒಂದಿದು. ಇಲ್ಲಿ ಬತ್ತಿ ಕ್ಲೋಸ್ ಅನ್ನುವ ಮೆಸೇಜನ್ನು ಕೊಟ್ಟಿದ್ದಾರೆ. ಈ ಸತ್ಯದರ್ಶನ ಏನಿದೆ ಅದನ್ನು ಮೋಸ್ಟ್ಲಿ ಸರ್ಕಾರದವರು ಈ ಸತ್ಯದರ್ಶನ ಮಾಡಿದ್ದಾರೆ. ಡಿ ಕೆ ಅವರು, ಮುಖ್ಯಮಂತ್ರಿ ಅವರು, ಗೃಹ ಸಚಿವರು ಯಾರೋ ಅವರು ಸತ್ಯದರ್ಶನ ಮಾಡಿದ್ದಾರೆ. ಆದ್ದರಿಂದ ಇದೆಲ್ಲ ಅವರು ಇದು ಕ್ಲೋಸಿಂಗ್ ರಿಮಾರ್ಕ್ ಅಂತಾರೆ, ಒಂದು ರೀತಿಯ ಸಮಾರೋಪ ಭಾಷಣ ಅಂತೀವಿ ನಾವು ಇದಕ್ಕೆ. ಸೊ ಇದು ವೀರೇಂದ್ರ ಹೆಗ್ಗಡೆಯವರ ಸಮಾರೋಪ ಭಾಷಣ. ಅದಕ್ಕೆ ಅವ್ರು ಹೇಳ್ತಾರೆ, ಈ ಟೀಕೆ ಮಾಡಿದರು ಆಯಿತಾ, ಅದ್ರ ಜೊತೆಗೆ ನಿಮ್ಮ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದರೂ ಕಡಿಮೆ, ಧರ್ಮಸ್ಥಳ ಬೇರೆ, ಧರ್ಮಸ್ಥಳದ ಊರಿನವ್ರು ಬೇರೆ ಅಲ್ಲ. ಸೊ ಹಾಗೆ ನೋಡಿ, ಊರಿನವರಿಗೆ ಅಷ್ಟು ಪ್ರೀತಿ ಇದೆ ಅವರಿಗೆ. ಅವರಿಗೆ ಊರಿನವರು ಅಂತಂದರೆ ಒಂಥರ ತಮ್ಮ ಕುಟುಂಬದ ಟೈಪೇ ಅವರಿಗೆ, ಅಷ್ಟು ಪ್ರೀತಿ ಊರಿನವ್ರ ಮೇಲೆ. ಸೊ ಅದನ್ನು ಹೇಳ್ತಾರೆ. ಅದರ ಜೊತೆಗೆ ಊರಿನವರು ಬೇರೆ ಅಲ್ಲ, ಎಷ್ಟು ನಿಷ್ಠುರವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ನಡೆದಿದೆ ಎಂದು ನೀವೆಲ್ಲ ನೋಡಿದಿರಿ ನೋಡಿ, ಯಾವ ರೀತಿ ನಿಷ್ಠುರವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ನಡೆದು. ನಾವು ನಿಮಿತ್ತ ಮಾತ್ರ. ಸೊ ನಾವು ನಿಮಿತ್ತ ಮಾತ್ರ. ಆದ್ದರಿಂದ ಸೌಜನ್ಯ ಸತ್ತಿದ್ರೆ ಅದರ ಜವಾಬ್ದಾರಿ ನಮ್ಮದಲ್ಲ, ಅದಾಗಿದ್ದು ದೇವರು, ನಾವು ನಿಮಿತ್ತ ಮಾತ್ರ. ನಾನಾಗಲಿ ನಮ್ಮ ಕುಟುಂಬದವರಾಗಲಿ ಯಾರು ಜವಾಬ್ದಾರಿ ಇಲ್ಲ. ಸೊ ವೇದವಲ್ಲಿ ಸತ್ತಿದ್ರು ಅದಕ್ಕೆ ನಾವು ಕಾರಣ ಅಲ್ಲ, ನಾವು ನಿಮಿತ್ತ ಮಾತ್ರ. ಹಾಗೆಯೇ ಆನೆ ಮಾವುತ ಸತ್ತಿದ್ದಕ್ಕೂ ನಾವು ಕಾರಣ ಅಲ್ಲ, ನಾವು ನಿಮಿತ್ತ ಮಾತ್ರ. ಆನೆ ಮಾವುತರ ನಾರಾಯಣನ ಸಹೋದರಿ ಯಮುನಾ, ಅದಕ್ಕೂ ನಾವು ಕಾರಣ ಅಲ್ಲ, ಯಾವುದಕ್ಕೂ ನಾವು ಕಾರಣ ಅಲ್ಲ, ನಾವು ನಿಮಿತ್ತ ಮಾತ್ರ. ಉಳಿದದ್ದೆಲ್ಲ ದೇವರದ್ದು. ಇಸಿ ಜೀವ ಕೊಡುವವನು ಜೀವ ತೆಗೆಯುವವನು ಅವನೇ ಅಲ್ವಾ ದೊಡ್ಡವನು ದೇವರು. ಆದ್ದರಿಂದ ನಾವು ನಿಮಿತ್ತ ಮಾತ್ರ. ಅಲ್ಲಿ ಯಾರ್ಯಾರ್ದ ಮೇಲೆ ಅತ್ಯಾಚಾರ ನಡೆದರೆ ಇನ್ನೊಂದು ಮಾಡಿದರೆ ಅದು ಜವಾಬ್ದಾರಿ ದೇವ್ರದ್ದಾಗುತ್ತೆ, ನಮ್ಮದಲ್ಲ, ನಾವು ನಿಮಿತ್ತ ಮಾತ್ರ. ಸೊ ಈ ಸತ್ಯದರ್ಶನ ಬಹಳ ಬಹಳ ಮುಖ್ಯ ಆಯಿತು. ಆದ್ದರಿಂದ ಅವ್ರು ಕೇಳ್ತಾರೆ, ಈ ಇಷ್ಟು ಯಾಕೆ ಇಷ್ಟು ದ್ವೇಷ ನನ್ನ ಮೇಲೆ, ನಾನು ನಿಮಿತ್ತ ಮಾತ್ರ, ಧರ್ಮಸ್ಥಳ ನಡೆದಿದ್ದಕ್ಕೆ ನನಗೆ ಯಾವುದೂ ನನಗೆ ಸಂಬಂಧ ಇಲ್ಲ, ಅಷ್ಟು ಅದು ಜಗನ್ನ ಇವನು ಅಂತಾರಲ್ಲ ದೇವರು, ಅವನಿಗೆ ಸಂಬಂಧಪಟ್ಟಿದ್ದು. ಅಂಥ ಸಿಚುವೇಶನ್ನಲ್ಲಿ ನಾನು ನಿಮಿತ್ತ ಮಾತ್ರ. ಈ ಸತ್ಯದರ್ಶನವು ಅದರ ಜೊತೆ ಅವ್ರು ಹೇಳ್ತಾರೆ ಭಾಳ ಈಗ ಅವ್ರಿಗೆ ಮನಸ್ಸು ಸ್ವಲ್ಪ ಹಗುರಾಗಿದೆ ಅಂತ. ಸತ್ಯದರ್ಶನ ಆದರೆ ಹಾಗೇನೆ. ಸೊ ಬುದ್ಧನಿಗೆ ಸತ್ಯದರ್ಶನ ಆದಾಗಲೂ ಮನಸ್ಸು ಹಗುರಾಗಿತ್ತು. ನಮ್ಮ ಸಾಧು ಸಂತರ ದೊಡ್ಡ ಪರಂಪರೆ ಇದೆ ನೋಡಿ. ಆ ಪರಂಪರೆ ಯಾರ್ಯಾರಿಗೆ ಸತ್ಯದರ್ಶನ ಆಗುತ್ತೋ ಅವರೆಲ್ಲ ಮನಸ್ಸು ಭಾಳ ಹಗುರಾಗುತ್ತೆ. ಅವ್ರ ಥರ ಗಾಳಿಯಲ್ಲಿ ತೇಲ್ದಂಗಿರ್ತಾರೆ, ಹಾರಾಡ್ತಾ ಇರ್ತಾರೆ. ಯಾಕೆಂದರೆ ಯಾವುದೂ ಅಂಟಲ್ಲ ಅವ್ರಿಗೆ, ಯಾವುದೂ ಅಂಟಲ್ಲ, ನಿಮಿತ್ತ ಮಾತ್ರ. ಅವರಿಗೆ ನಿಮಿತ್ತ ಮಾತ್ರ, ನಂಗೆ ಯಾವುದು ನಮ್ಗೆ ಅಂಟಲ್ಲ. ಹೆಣ ಬೀಳಲಿ, ಸಾಯಲಿ, ದಫನ್ ಮಾಡಲಿ, ಏ ಅತ್ಯಾಚಾರ ನಡೀಲಿ, ನೋ, ನಮಗಿಲ್ಲ, ನಾವು ನಿಮಿತ್ತ ಮಾತ್ರ. ಸೊ ಈ ಸತ್ಯದರ್ಶನ ಅವ್ರು ಆಗದವ್ರು ಹೇಳ್ತಾರೆ, ಎತ್ತರ ಬೆಟ್ಟದಿಂದ ನೀರು ಹರಿದಿದೆ ಅಂತ ಅವರು ಭಾವುಕರಾದರು ಅಂತ ಒಂದು ಪತ್ರಿಕೆ ಹೇಳ್ತಾರೆ. ಅವರು ಭಾವುಕರಾದರು. ಯೂಸ್ವಲಿ ನಿಮಿತ್ತ ಮಾತ್ರರಾದವರು ಭಾವುಕರಾಗ್ಕೂಡ್ದು. ನಮ್ಮ ಪತ್ರಕರ್ತರಿಗೆ ಅರ್ಥ ಆಗಿಲ್ಲ ಕಾಣುತ್ತೆ. ಈ ರಿಪೋರ್ಟ್ ಮಾಡಿದವ್ರು ಯಾರಿದಾರಲ್ಲ ಅವ್ರಿಗೆ ಯಾವುದು ಭಾವುಕತೆ ಯಾವುದಲ್ಲ ಅಂತ ಅರ್ಥ ಆಗ್ತಾಯಿತ್ತು. ಪೂಜಾರಿಗಳೇ ಹಾಗೆ, ಬಟ್ಟಂಗಿಗಳಿಗೆ ಇದೆಲ್ಲ ಅರ್ಥ ಆಗಲ್ಲ. ಸೊ ಅವರಿಗೆ ನಿಜವಾಗಿ ಹೇಳಬೇಕು ಅಂದರೆ ಯು ಸಿ that ಹೆಗ್ಗಡೆಯವರಿಗಾದ ಜ್ಞಾನೋದಯ ಮತ್ತು ಸತ್ಯದರ್ಶನ ಇದೆಯಲ್ಲ, ಅದರ ಅರಿವೇ ಇಲ್ಲ ಈ ಮಾಧ್ಯಮದವರಿಗೆ. ಭಾವುಕರೇ, ಮನುಷ್ಯ ಭಾವುಕರಾಗ್ತಾರೆ ಕಣ್ರಿ, ಮನುಷ್ಯರು ಅಲ್ದಿದ್ದೋಗಿ ಭಾವುಕರಾಗ್ತಾರೆ. ಭಾವನೆಗಳಿರಲ್ಲ ಮನುಷ್ಯ ಅಲ್ದಿದ್ದವರಿಗೆ. ನೇರವಾಗಿ ದೇವ್ರ ಜೊತೆ ಕನೆಕ್ಟ್ ಇರೋರಿಗೆ ಯಾವ ಭಾವನೆ ಇರ್ತೀರಿ? ನಾವು ನಿಮಿತ್ತ ಮಾತ್ರ ಅನ್ನೋದು ಪದ್ಮಪತ್ರದ ಮೇಲಿನ ಜಲವಂದ ಅಂತ ಬದುಕ್ತಾರಲ್ಲ, ಅವ್ರಿಗೆ ಭಾವನೆಗಳಿರಲ್ಲ. ಆದ್ದರಿಂದ ಭಾವುಕರಾದರು ಅನ್ನೋದು ಸುಳ್ಳು ಅನಿಸುತ್ತೆ ನನಗೆ. ಒಟ್ಟಾರೆ ಇದು ಹೆಗ್ಗಡೆಯವರ you see that ಅವರಿಗೆ ಸತ್ಯ ದರ್ಶನದ ಕತೆ. ನನಗಂತೂ ಸಂತೋಷ, ಅವರಿಗೆ ಸತ್ಯ ದರ್ಶನ ಆಗಿದೆ. ಸೊ ನಾವೆಲ್ಲ ಅವ್ರನ್ನ ಟೀಕೆ ಮಾಡಿದವರೆಲ್ಲ ಪ್ರೀತಿಯಿಂದ ಟೀಕೆ ಮಾಡಿದ್ದಾರೆ ಅಂಥೇಳಿ ನಮಗೆಲ್ಲ ಹೆಗ್ಗಡೆಯವರು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಆ ಮಂಜುನಾಥ ಅವ್ರನ್ನ ಚೆನ್ನಾಗಿಟ್ಟಿರಲಿ. ಹಾಗೆಯೇ ಏನು ನಾನು ಇನ್ನು ಹೇಳಿದೆ, ಈ ಎಸ್ ಐ ಟಿ ಮಧ್ಯಂತರ ವರದಿಯನ್ನು ಯು ಸಿ that ಅವರಿಗೆ ಕೊಟ್ಟು ಸತ್ಯ ದರ್ಶನ ಮಾಡಿದಂಥ ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು, ಎಲ್ಲ ನಾಯಕರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. You did a marvellous job. ಯಾವ ಯಾವ ವರದಿಯನ್ನು ಯಾರ್ಯಾರಿಗೆ ತಲುಪಬೇಕು ಸಲ್ಲಿಸುವ ಮೂಲಕ ತಾವು ಗುರು ಕಾಣಿಕೆಯನ್ನು ಸಲ್ಲಿಸಿದ್ದೀರಿ, ಅದಕ್ಕೆ ನಿಮ್ಮ ಕೃತಜ್ಞತನಾಗಿದ್ದೇನೆ. ನಿಮ್ಮ ಗುರು ಕಾಣಿಕೆಗೆ ಪ್ರತಿಯಾಗಿ ಯು ಸಿ ನಿಮಗೆ ಯಾವ ಕಾಣಿಕೆ ಬಂದಿದೆ ಅನ್ನೋದು ನನಗೆ ಗೊತ್ತಿಲ್ಲ, ಹೇಳಲ್ಲ ನಾನು, ಈ ಸಂದರ್ಭ ಅಲ್ಲ. ಯಾಕೆಂದರೆ ಸತ್ಯ, ಇದು ಸತ್ಯ ದರ್ಶನದ ಸಂದರ್ಭ. ಇಲ್ಲಿವೆ ಇದಾಗಿತ್ತು ಇವತ್ತೆಲ್ಲ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.